ಇನ್ನೇನು ಸಂಕ್ರಾಂತಿ ಆದ್ಮೇಲೆ ಕುಯ್ಸ್ಬಿಟ್ರಿ ಕಾಯವ ಕಣ.
ನಮಸ್ತೆ ಸರ್. ಸರ್, ಇವಾಗ ನೀವು ವಿಡಿಯೋದಲ್ಲಿ ನೋಡ್ತಾ ಇದ್ದೀರಲ್ಲ, ಇದೇ ಜಮೀನು.
ಕಾಯವ ಸಂಕ್ರಾಂತಿ ಕಳ್ಸ್ಬಿಟ್ಟು ಕುಯ್ಸ್ಬಿಟ್ರಿ. ಬೆಸಿ ಪಕ್ಕ ಪಕ್ಕ ಕುಯ್ಸ್ಬಿಟ್ಟವ್ರೆ
ಸೊ ಇದು ಟೋಟಲ್ ಲ್ಯಾಂಡ್ ಏರಿಯಾ ಬಂದು 4 acres ಇದೆ.
ಎಲ್ಲ. ಕುಯ್ಸ್ಬಿಟ್ಟು ಒಂದು ಹುಳ ಉಳ್ಬಿಟ್ಟಾರೆ. ನೀವು ಒಬ್ಬರೇ ಇರೋದು ಅಲ್ಲಿ.
ಸೊ ನೀವು ನೋಡ್ಬೋದು, ಅಲ್ಲಿ ಡೆಡ್ ಎಂಡಲ್ಲಿ ಫೆನ್ಸಿಂಗ್ ಎಲ್ಲ ಕಾಣ್ತಿದೆ ಅಲ್ಲ, ಸೊ ಅದೇನೆ ಅಲ್ಲಿ ತನಕ ಲ್ಯಾಂಡ್ ಇದೆ.
ಅಚ್ಚರ ಅವ್ರದ್ದು ಅದ, ನಿಮ್ಮೊಬ್ರದ್ದು ಅದ. ಅಚ್ಚರ ಅವ್ರದ್ದು ಅದ, ನಿಮ್ಮೊಬ್ರದ್ದು ಅಷ್ಟೇ ಇರೋದು ಇಲ್ಲಿ. ನೀವು ಆಗೋಗಿ
ಸೊ ಇದು 4 ಎಕರೆ ಇರೋದು. ಸೊ 2 ಬೋರ್ವೆಲ್ ಇದೆ. ನೀವು ನೋಡ್ಬೋದು, ತೆಂಗಿನ ಗಿಡಗಳನ್ನು ಕೂಡ ಹಾಕಿದ್ದಾರೆ. ಸೊ ಇವಾಗ ಇಲ್ಲಿ ಭತ್ತ ಹಾಕಿದ್ದಾರೆ.
ಅಲ್ಲ ಗುರುಗಳ, ನೀವು ಅಲ್ಲಿ
ಸೊ ಇದು ಹೈವೇಯಿಂದ, ಮಲೈಮಹದೇಶ್ವರ ಬೆಟ್ಟ ಕೊಳ್ಳೇಗಾಲ ಹೈವೇಯಿಂದ ನಿಮಗೆ ಜಸ್ಟ್ 500 ಮೀಟ್ರ್ ಅಷ್ಟೇ. ಸೊ ತುಂಬ ಒಳ್ಳೆ ಲ್ಯಾಂಡು, ಚೆನ್ನಾಗಿದೆ. ಸೊ ಒಂದು ಮನೆ ಕೂಡ ಇದೆ, ಡಬಲ್ ಅಫ್ಟೇರ್ ಮನೆ ಇದು. ಸೊ ಅದೇನೇ ಗೇಟು ಎಂಟ್ರಿ. ಸೊ ನೀರಿನ ವ್ಯವಸ್ಥೆ ನೀವು ತೊಗೊಂಡ್ರೆ ಕ್ಯಾನಲ್ ನೀರು ಬರುತ್ತೆ, ಮತ್ತು ಇಲ್ಲೇ 2 ಬೋರ್ವೆಲ್ ಕೂಡ ಇದೆ.
ಬನ್ನಿ ಬನ್ನಿ ಗುರುಗಳ, ಜಾತ್ರೆಗೆ ಬಂದಿರಾ? ಕೆಲವ್ರ ಜಾತ್ರೆಗ
ಸೊ ಇದೇ ನೋಡಿ ತೊಟ್ಟಿ
ಇಲ್ಲ, ಈಗ ಹೋಯ್ತೀನಿ ಬಂದರೆ ಅಂದೆ. ಇವತ್ತು ಜಾತ್ರೆ, ಇವತ್ತು ಪಂಚಿತವ
ನೋಡಿ, ಇಲ್ಲೇನಲ್ಲಿ ಚಿಕ್ಕದು ತೆಂಗಿನ ಮರ ಕಾಣಿಸ್ತಿದೆ.
ಜಾತ್ರೆ ಅಲ್ವಾ?
ಸೊ ಅಲ್ಲಿಂದ ಹಂಗೇನೆ
ಬನ್ನಿ.
ನೀವು ಅಲ್ಲಿ ನೋಡ್ಬೋದು, ಫೆನ್ಸಿಂಗ್ ಹಾಕಿದ್ದಾರೆ, ಕಲ್ಲೆಲ್ಲ ಹಾಕಿ. ತುಂಬ ಚೆನ್ನಾಗಿದೆ. ಒಳ್ಳೆ ಕಪ್ಪು ಮಣ್ಣು, ಸ್ವಲ್ಪ ಕಪ್ಪು ಮಣ್ಣು ಇದೆ, ಸ್ವಲ್ಪ ಕೆಂಪು ಮಣ್ಣು ಇದೆ, ಎರಡೂ ಇದೆ ಈ ಜಮೀನಲ್ಲಿ. ಸೊ ಇದೇನೇ ಎಂಟ್ರಿ. ಎಲ್ಲ ಫೆನ್ಸಿಂಗ್ ಹಾಕಿ ನೀಟಾಗಿ ಡೆವಲಪ್ಮೆಂಟ್ ಮಾಡಿ ಇಟ್ಟಿದ್ದಾರೆ. Single owner. So ನೀವು ಬೆಂಗಳೂರಿಂದ ತೊಗೊಂಡ್ರೆ ಅರೌಂಡ್ 145 ಕಿಲೋಮೀಟ್ರ್ ಆಗುತ್ತೆ. ಸೊ ಮೈಸೂರಿಂದ ನಿಮಗೆ 70 ಕಿಲೋಮೀಟ್ರ್ ಆಗುತ್ತೆ.
Bangalore ಕಳ್ಸಿ ಎಲ್ಲ ಹೊಡ್ಕೊ. TC GC ಎಲ್ಲ ಅವೆಲ್ಲ ಪ್ಲಾಟ್ ಎಲ್ಲ
ನೋಡಿ, ಇದೇನೇ ಎಂಟ್ರಿ.
ತಂತ TC ನೋಡು, TC ತಪ್ಪ ಪೆನ್ಷನ್ ಎಲ್ಲ ತೋರ್ಸು. TC
so ಇದೇ ಮನೆ.
ಆ ಕಡೆ ಫ್ರಂಟ್ ಹೋಗು, ಫ್ರಂಟ್ ಹೋಗು.
ಸೊ TC ಎಲ್ಲ ಇದೆ ಸಪ್ರೇಟಾಗಿ. 2 ಬೋರ್ವೆಲ್ ಇದೆ. ಸೊ ಇದೇ ನೀಟಾಗಿ ಮನೆಯೂ ಮಾಡಿದ್ದಾರೆ, ಡಬಲ್ ಅಫ್ಟೇರು ಚೆನ್ನಾಗಿದೆ ನೋಡಿ. ಇಂಟ್ರೆಸ್ಟೆಡ್ ಇದ್ದವರು ಡಿಸ್ಕ್ರಿಪ್ಷನಲ್ಲಿ ನಾನು ನಂಬರ್ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ. Thank you.